ಬೆಂಗಳೂರು ಮಂಗಳೂರು ರೈಲು ಮಾರ್ಗದಲ್ಲಿ ಭೂಕುಸಿತ ಆಗಿದೆ. ಬಾಳುಪೇಟೆ ಸಕಲೇಶ್ಪುರ ಮಾರ್ಗದಲ್ಲಿ ಭೂಕುಸಿತ ಆಗಿರುವಂಥದ್ದು. ಭೂಕುಸಿತದಿಂದ ನಿಂತಲ್ಲೇ ನಿಂತಿದ್ದಾವೆ ಆರು ಟ್ರೈನ್ಗಳು. Because ಅಲ್ಲಿ ಭೂಕುಸಿತ ಆಗಿರುವಂತ ಕಾರಣಕ್ಕೋಸ್ಕರ ಈಗ ಅಲ್ಲಿ ರೈಲ್ವೆ ಮಾರ್ಗ ಕಳೆದ ಹತ್ತು ಹದಿನೈದು ದಿನದಿಂದಲೂ ಕೂಡ ಸ್ಟಾಪ್ ಆಗಿತ್ತು. ಮತ್ತೆ ಮೊನ್ನೆ ಒಂದು ಎರಡು ಮೂರು ದಿನದಿಂದ ಬಿಡಲಾಗಿತ್ತು. ಈ ಸಂದರ್ಭದಲ್ಲಿ ಈಗ ಭೂಕುಸಿತ ಆಗಿರುವಂತ ಕಾರಣಕ್ಕೋಸ್ಕರ ಎಲ್ಲಿಂದ ಹೊರಟಿದ್ವು ಟ್ರೈನ್ಗಳು ಅಲ್ಲಲ್ಲೇ ಸ್ಟೇಷನ್ಗಳಲ್ಲೇ ನಿಲ್ಲಿಸಲಾಗಿದೆ. Because move ಮಾಡಲಿಕ್ಕೆ ಆಗೋದಿಲ್ಲ, ಆತಂಕದ ಪರಿಸ್ಥಿತಿ ಇರುವಂತ ಕಾರಣಕ್ಕೋಸ್ಕರ. ನಾ ಕಣ್ಣೂರು ಎಕ್ಸ್ಪ್ರೆಸ್, ಮುರುಡೇಶ್ವರ ಎಕ್ಸ್ಪ್ರೆಸ್ ಸ್ಥಗಿತ ಆಗಿದೆ. ಆಲೂರು ಹಾಗೂ ಹಾಸನದಲ್ಲಿ ಸ್ಥಗಿತಗೊಂಡಿರುವಂಥದ್ದು ರೈಲುಗಳು ಅಲ್ಲೇ ಸ್ಟಾಪ್ ಆಗಿದ್ದಾವೆ. ಆರು ರೈಲುಗಳಲ್ಲಿರುವಂತಹ ಸಾವಿರಾರು ಮಂದಿಗೆ ಆತಂಕ ಮನೆ ಮಾಡಿದೆ. Because ಒಂದ್ ಕಡೆ ಶಿರಾಡಿ ಘಾಟ್ ಕೂಡ ಹಾಳಾಗೋಗಿರುವಂಥದ್ದು, ಅಲ್ಲೂ ಕೂಡ ಯಾವುದೇ ಸಂಚಾರದ ವ್ಯವಸ್ಥೆ ಇರಲಿಲ್ಲ. ಅಂದ್ರೆ ಸಂಚಾರವನ್ನ ಬಂದ್ ಮಾಡ್ಲಿತ್ತು ಬಂದ್ ಮಾಡ್ಲಾಗಿತ್ತು, ಈಗ ಬಿಟ್ಟಿರ್ಬೇಕೇನೋ. ಆದ್ರೆ ರೈಲ್ವೆ ಮಾರ್ಗನೂ ಕೂಡ ಬಂದಾಗಿತ್ತು. ಈಗ ಒಂದು ಎರಡು ಮೂರು ದಿನಗಳಿಂದ ಅಷ್ಟೇ ಇನ್ನು ಶುರುವಾಗಿರುವಂಥದ್ದು. ಈಗ ಮತ್ತೆ ಆತಂಕ ಎದುರಾಗಿದೆ. ಸೊ ಆಲೂರು ಸ್ಟೇಷನ್ನಲ್ಲೇ ನಿಲ್ಲಿಸಲಾಗಿದೆ. ಸಕಲೇಶ್ಪುರ ಆಲೂರು ಸ್ಟೇಷನ್ನಲ್ಲೇ ಟ್ರೈನ್ಗಳನ್ನ ನಿಲ್ಲಿಸಲಾಗಿರುವಂಥದ್ದು. ಮರಗಳ ಸಮೇತ ಹಳಿಗಳ ಮೇಲೆ ಕುಸಿದು ಬಿದ್ದಿರುವಂಥದ್ದು ಮಣ್ಣು. ಜೆ ಸಿ ಬಿ ತಂದು ಮಣ್ಣನ್ನ ತೆಗಿತಾ ಇದ್ದಾರೆ ಸಿಬ್ಬಂದಿ. ಇದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಪರ್ಯಾಯ ವಾಹನ ವ್ಯವಸ್ಥೆ ಮಾಡುವಂತೆ ಕೂಡ ಒತ್ತಾಯವನ್ನ ಮಾಡ್ತಾ ಇದ್ದಾರೆ ಟ್ರೈನ್ನಲ್ಲಿ ಬಂದಿದ್ದಂಥ ಪ್ರಯಾಣಿಕರು. ಸಕಲೇಶ್ಪುರ, ಯಡಕುಮಾರಿ, ಶಿರ್ವಾಗಲು, ಆಲೂರು ಸೇರಿದಂತೆ ಆರು ಕಡೆ ನಿಂತಿದ್ದಾವೆ ಆರು ರೈಲ್ಗಳು. ರೈಲ್ವೆ ಸ್ಟೇಷನ್ ಅಲ್ಲಿ ಪ್ರಯಾಣಿಕರಿಗೆ ಉಪಹಾರದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇಲ್ಲಿ ಪ್ರಮುಖವಾಗಿ ಆರು ಟ್ರೈನ್ಗಳು ನಿಂತಿರುವಂತಹ ಕಾರಣಕ್ಕೋಸ್ಕರ ಪ್ರಯಾಣಿಕರು ಪರದಾಟವನ್ನು ಮಾಡ್ತಿದ್ದಾರೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ಆ ಟ್ರೈನ್ನಲ್ಲಿದ್ದಂಥ ನಮ್ಮ ಪ್ರತಿನಿಧಿ ಒಬ್ಬರಿದ್ರು, ದಿವ್ಯಾ ಪೆರ್ಲಾ ಅಂತ, sub editor news eighteen digital. ನಮಸ್ಕಾರ ದಿವ್ಯಾ, ಹೇಗಿದೆ ಅಲ್ಲಿ ಪರಿಸ್ಥಿತಿ, ಏನಾಗಿರೋದಂತೆ, ಏನ್ ಮಾಹಿತಿ ಕೊಟ್ರು ಟ್ರೈನ್ನಲ್ಲಿ?
ನಮಸ್ಕಾರ ಪ್ರತಿಯವರೇ. ನಿನ್ನೆ ರಾತ್ರಿ ಒಂಬತ್ತುವರೆಗೆ ಬೆಂಗಳೂರಿಂದ ಕಣ್ಣೂರ್ಗೆ ಹೊರಟಂತಹ ಕಣ್ಣೂರು ಎಕ್ಸ್ಪ್ರೆಸ್ಸು ಒಂಬತ್ತುವರೆಗೆ ಹೊರಟಿತ್ತು. ಆದರೆ ಹಾಸನದಲ್ಲಿ ಒಂದು ಅರ್ಧ ಗಂಟೆ ನಾರ್ಮಲ್ ಆಗಿ ಒಂದು ಗಂಟೆ ಅಥವಾ ನಿಲ್ಲುತ್ತೆ. ಆದರೆ ಈ ಸಲ ತುಂಬ ಒಂದು ಮೂರು ಗಂಟೆ ಡಿಲೇ ಆಯಿತು. ಆಮೇಲೆ ತುಂಬ ಹೊತ್ತಾದ್ಮೇಲೆ ಗೊತ್ತಾಯಿತು ಟ್ರೈನ್ ಡಿಲೇ ಆಗಿದೆ, ಲ್ಯಾಂಡ್ ಸ್ಲೈಡ್ ಆಗಿದೆ ಸಕಲೇಶ್ಪುರ ರೋಡ್ ಹತ್ರ ಅಂತ ಹೇಳ್ಬಿಟ್ಟು. ಆಮೇಲೆ ಆವಾಗಲೇ ಒಂದು ಜನಕ್ಕೆ ಒಂದಷ್ಟು ಭಯ ಆಯಿತು. ಆದರೆ ಅನೌನ್ಸ್ಮೆಂಟ್ ಬಂತು ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಟ್ರೈನ್ ಮೂವ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಆದರೆ ಅಲ್ಲಿಂದ ಒಂದು ಸ್ವಲ್ಪ ಮುಂದೆ ಬಂದಿದ್ದಷ್ಟೇ ಹಾಸನಿಂದ ಆಲೂರು ಹಾಲ್ಟ್ಗೆ ಬಂದ ಕೂಡಲೇ ಮತ್ತೆ ಟ್ರೈನ್ ಸ್ಟಾಪ್ ಆಗಿ ಇಷ್ಟೊತ್ತಿನ ತನಕ, ಇವಾಗಿನ ತನಕ ಇನ್ನೂ ಟ್ರೈನ್ ಅಲ್ಲೇ ಸ್ಟಾಪ್ ಆಗಿದೆ. ಅದೇ ರೀತಿ
ಎಷ್ಟೊತ್ತಿಗೆ ಆಲ್ಟ್ ಆಗಿದ್ದು ರಾತ್ರಿ?
ರಾತ್ರಿ ಆಲ್ಮೋಸ್ಟ್ ಒಂದು ಹನ್ನೆರಡು ಗಂಟೆ ಅಷ್ಟೊತ್ತಿಗೆಲ್ಲ ಸ್ಟಾಪ್ ಆಗಿತ್ತು. ಆದರೆ ಮೂರುವರೆ ಹಾಗೆ ಟ್ರೈನು ಮತ್ತೆ ಮೂವ್ ಆಗಿತ್ತು. ಅಲ್ಲಿಂದಷ್ಟು ಇವಾಗ ಏನು ಆಲೂರು ಹಾಲ್ಟಲ್ಲಿ ಬೆಳಗ್ಗೆ ಟ್ರೈನ್ ರೀಚ್ ಆಗಿದೆ. ಒಂದಷ್ಟು ಜನ ವೆಯ್ಟ್ ಮಾಡಿದ್ರು ಒಂದು ಗಂಟೆ ಒಂದು ಅರ್ಧ ಗಂಟೆ ಎಲ್ಲ ವೆಯ್ಟ್ ಮಾಡಿದ್ರು. ಆಮೇಲೆ ಇನ್ನು ಅರ್ಜೆಂಟಲ್ಲಿರುವಂತಹ ಪ್ಯಾಸೆಂಜರ್ಸು ಇಳಿದು ತಕ್ಷಣ ಇಲ್ಲೇ ಒಂದು ಕಿಲೋಮೀಟರ್ ದೂರದಲ್ಲಿ ಆಲೂರು ಬಸ್ ಸ್ಟಾಪ್ ಇದೆ, ಅಲ್ಲಿಂದ ಹೋಗಿ ಬಸ್ ಮೂಲಕ ಪ್ರಯಾಣಿಸ್ತಾ ಇದ್ದಾರೆ. ಇನ್ನೊಂದಷ್ಟು ಟ್ರೈನಲ್ಲಿ ಇವಾಗ ಸಾವಿರಾರು ಜನ ಇರೋದ್ರಿಂದ ಜನರಿಗೆ ಬೇಕಾದಂತಹ ನೀರಿನ ಮತ್ತೆ ಸ್ನ್ಯಾಕ್ಸ್ ಏನಿದೆ, ಬಿಸ್ಕೆಟ್ಸ್, ಪ್ಯಾಕೆಟ್ಸು ಅದನ್ನೆಲ್ಲ ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನೂ ಡಿಲೇ ಆಗಿರೋ ಕಾರಣ ಬ್ರೇಕ್ಫಾಸ್ಟ್ ಅನ್ನ ಕೂಡ ತಂದು ಇಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಹಾಗೆ ಜನ ಏನಂತ ಹೇಳಿದ್ರೆ ಇವಾಗ ಬಸ್ಸಲ್ಲಿ ಹೋಗ್ಬೇಕಾ ಅಥವಾ ಟ್ರೈನಲ್ಲೇ ಹೋಗ್ಬೇಕಾ, ಎಷ್ಟೊತ್ತಿಗೆ ಟ್ರೈನ್ ಮೂವ್ ಆಗ್ಬೋದು ಅಂತ ಹೇಳುವಂತ ಒಂದು ಗೊಂದಲದಲ್ಲಿದ್ದಾರೆ.
ಅದ್ರ ಬಗ್ಗೆ ಏನಾದರೂ ಕ್ಲಾರಿಟಿ ಕೊಡ್ತಿದಾರಾ ಅಲ್ಲಿ? ಈಗ ಅಧಿಕಾರಿಗಳಿರ್ತಾರೆ, ಪೊಲೀಸ್ ಇರ್ತಾರೆ ಅಲ್ಲಿ ಆಲೂರು ಸ್ಟೇಷನ್ ಅಲ್ಲಿ, ಅವ್ರನ್ನೇನಾದ್ರೂ ಕೇಳ್ತಾ ಇದಾರಾ?
ಇಲ್ಲ
ಸಹಜವಾಗಿ ಕೇಳ್ತಾ ಇರ್ತಾರೆ ಪ್ರಯಾಣಿಕರು, ಇನ್ನು ಎಷ್ಟೊತ್ತಾಗ್ಬೋದು ಏನು ಎತ್ತ.
ಇಲ್ಲ ಅಂದ್ರೆ ಜನ ಕೇಳ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಏನಂತ ಹೇಳಿದ್ರೆ ಅವ್ರಿಗೂ ಕೂಡ ಇಲ್ಲಿರುವಂತಹ ಅಫಿಷಿಯಲ್ಸ್ ಏನಿದ್ದಾರೆ ಅವ್ರಿಗೂ ಕೂಡ ಒಂದು ಕ್ಲಾರಿಟಿ ಇಲ್ಲ, ಇಷ್ಟೊತ್ತಿಗೆ ಮೂವ್ ಆಗ್ಬೋದು, ಇಷ್ಟೊತ್ತು ಏನು ಇನ್ನು ಅಲ್ಲಿ ಕ್ಲಿಯರೆನ್ಸ್ ಮಾಡಕ್ ಇಷ್ಟು ಟೈಮ್ ಬೇಕಾಗ್ಬೋದು ಅಂತ ಹೇಳಿ ಅವ್ರಿಗೂ ಐಡಿಯಾ ಇಲ್ಲ. ಯಾಕಂತ ಹೇಳಿದ್ರೆ ಮರ ಸಮೇತ ಮಣ್ಣು ಟ್ರ್ಯಾಕಿಗೆ ಬಿದ್ದಿದೆ ಅಂತ ಹೇಳ ಹೇಳ್ತಾ ಇದ್ದಾರೆ. ಸೊ ಅದೇನಂತ ಹೇಳಿದ್ರೆ ಇಲ್ಲಿ ಕ್ಲಿಯರೆನ್ಸ್ ಆ ಒಂದು ಪ್ರಾಸೆಸ್ ಏನಿದೆ ಅದು ಎಷ್ಟು ತಗೊಳುತ್ತೆ, ಇನ್ನು ಎಷ್ಟು ಡಿಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಆದ ಕಾರಣ ಜನ ಏನಂತ ಹೇಳಿದ್ರೆ ಒಂದಷ್ಟು ಜನ ಹೋಗ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಟ್ರೈನಲ್ಲೇ ಉಳ್ಕೊಂಡಿದ್ದಾರೆ. ಯಾಕಂದ್ರೆ ಇದು ಕಣ್ಣೂರ್ಗೆ ಹೋಗುವಂತ ಟ್ರೈನು, ತುಂಬಾ ಲಾಂಗ್ ರೂಟ್ ಟ್ರಾವೆಲ್ ಮಾಡುವಂತವ್ರು ಇರ್ತಾರೆ. ಸಕಲೇಶ್ಪುರ ಇನ್ನು ನೆಕ್ಸ್ಟ್ ಏನು ಹತ್ರ ಹತ್ರ ಸ್ಟಾಪ್ ಸುಬ್ರಹ್ಮಣ್ಯ ಇಳಿಯೋರು ಅಂದ್ರೆ ಬಸ್ಸಲ್ಲಿ ಹೋಗ್ಬೋದು, ಬಟ್ ದೂರ ಇರೋರಿಗೆ ಅದು ಬಸ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ತುಂಬಾ ಜನ ಟ್ರೈನಲ್ಲೇ ಉಳ್ಕೊಂಡಿದ್ದಾರೆ ಇವಾಗ.
ಹ್ಮ್ ಹ್ಮ್ ಇಲ್ಲಿ ಆಕ್ಚುಲಿ ಮರ ಏನಾದ್ರೂ ಹಳಿ ಮೇಲೆ ಬಿದ್ದಿದ್ರೆ ಅದನ್ನ ಬೇಗ ಕ್ಲಿಯರ್ ಮಾಡಿಬಿಟ್ಟು ಮೂವ್ ಮಾಡಿಸಿರೋರು. ಬಟ್ ಭೂಕುಸಿತ ಆಗಿರೋದ್ರಿಂದ ಅಲ್ಲಿ ಒಂದ್ಸಲಿ ಟ್ರಯಲ್ ಅಂಡ್ ಎರರ್ ಕೂಡ ಆಗುತ್ತೆ. ಒಂದ್ಸಲಿ ಅಲ್ಲಿ ಒಂದ್ಸಲಿ ಓಡಿಸ್ಬಿಟ್ಟು ಆಮೇಲೆ ಹೋಗ್ಬೋದಾ, ಈಗ ಸೇಫ್ ಇದೆಯಾ ಅನ್ನುವಂಥದ್ದು ಬೇರೆ ಚೆಕ್ ಮಾಡ್ತಾರೆ. ಹಂಗಾಗಿ ಇನ್ನೂ ಡಿಲೇ ಆಗ್ಬೋದೇನೋ ಅಲ್ಲಿ.
ಹೌದು, ಇನ್ನೂ ಡಿಲೇ ಆಗುವಂತ ಚಾನ್ಸಸ್ ಇದೆ. ಯಾಕಂತ ಹೇಳಿದ್ರೆ ನಿನ್ನೆನೆ ಏನು ಲೈಟ್ ಆಗಿ ಲ್ಯಾಂಡ್ ಸ್ಲೈಡ್ ಆಗಿತ್ತು ನೈಟ್ ಆದ ಕೂಡ್ಲೇನೆ ಟ್ರೈನನ್ನ ತ್ರೀ ಅವರ್ಸ್ ಸ್ಟಾಪ್ ಮಾಡಿದ್ರು ಆಲ್ಮೋಸ್ಟ್. ಯಾಕಂತ ಹೇಳಿದ್ರೆ ಅದೊಂದು ಸೇಫರ್ ಝೋನ್ ಅಲ್ಲೇ ಇಟ್ಟಿದ್ರು, ಟ್ರೈನನ್ನ ಮೂವ್ ಮಾಡ್ಲೇ ಇಲ್ಲ. ಮುರುಡೇಶ್ವರ ಎಕ್ಸ್ಪ್ರೆಸ್ ಕೂಡ ಹಿಂದೆನೇ ಇತ್ತು, ಅದನ್ನು ನಿಲ್ಸಿದ್ರು, ಇದನ್ನು ನಿಲ್ಸಿದ್ರು, ಕಣ್ಣೂರು ಎಕ್ಸ್ಪ್ರೆಸ್ ಅನ್ನು ಸ್ಟಾಪ್ ಮಾಡಿದ್ರು. ಸೊ ಈಗೇನಂತ ಹೇಳಿದ್ರೆ ಮತ್ತೆ ಲ್ಯಾಂಡ್ ಸ್ಲೈಡ್ ಆಗಿರೋದ್ರಿಂದ ಅದು ಹೆಚ್ಚಾಗಿ ಆಗಿದೆಯಾ ಅಥವಾ ತುಂಬಾ ಸಿವಿಯರ್ ಆಗಿದೆಯಾ, ಟ್ರೈನ್ ಮೂವ್ ಮಾಡೋದು ತುಂಬಾ ಡೇಂಜರಸ್ ಆಗಿರುತ್ತೆ ಈ ಸಿಚುವೇಶನ್ ಅಲ್ಲಿ ಅನ್ನೋ ಕಾರಣದಿಂದಾನೇ ಟ್ರೈನ್ ಅನ್ನ ಸೇಫ್ ಒಂದು ಕನ್ಸರ್ನ್ ಇಂದ ಸ್ಟಾಪ್ ಮಾಡಿದ್ದಾರೆ. ಆಲೂರು ಹಾಲ್ಟ್ ಏನಿದೆ ಅಲ್ಲಿ ಬಂದ್ಬಿಟ್ಟು ನಿಂತಿದೆ, ಬೆಳಗ್ಗೆನೆ ಬಂದಿದೆ, ಇಲ್ಲಿಂದ ಮೂವ್ ಆಗ್ತಾ ಇಲ್ಲ.
ಈ ಸ್ಟೇಷನ್ ಅಲ್ಲಿ ಅನೌನ್ಸ್ಮೆಂಟ್ ಮಾಡ್ತಾ ಇರ್ತಾರಲ್ಲ ಅವಾಗ ಅವಾಗ, ಅಲ್ಲೇನು ಅನೌನ್ಸ್ಮೆಂಟ್ ಆಗ್ತಿಲ್ವಾ ಇವಾಗ?
ಇಲ್ಲ, ಆಕ್ಚುಲಿ ಏನಂತ ಹೇಳಿದ್ರೆ ಇಲ್ಲಿ ಆಲೂರು ಹಾಲ್ಟ್ ನಲ್ಲಿ ಇನ್ನೂ ಅನೌನ್ಸ್ಮೆಂಟ್ ಆಗಿಲ್ಲ. ಆದ್ರೆ ಹಾಸನಲ್ಲಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಟ್ರೈನ್ ಡಿಲೇ ಆಗುತ್ತೆ ಅಂತ ಹೇಳಿ ಎರಡೆರಡು ಸಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆದ್ರೆ ಅಲ್ಲಿರುವಂತಹ ಜನ ಹಾಸನಲ್ಲಿ ಇವಾಗ ಮುರುಡೇಶ್ವರ ಎಕ್ಸ್ಪ್ರೆಸ್ ಏನೋ ಅದು ಹಾಸನಲ್ಲಿದೆ, ಆದ್ರೆ ಅಲ್ಲಿ ಅದ್ರಲ್ಲಿರುವಂತಹ ಪ್ಯಾಸೆಂಜರ್ಸ್ಗೆ ಇನ್ನೂ ನೀರು ಇರ್ಬೋದು ಅಥವಾ ಬಿಸ್ಕತ್ ಇರ್ಬೋದು ಏನೂ ಸಿಕ್ಕಿಲ್ಲ. ಇನ್ನು ಇನ್ನೊಂದು ಏನಂತ ಹೇಳಿದ್ರೆ ಟ್ರೈನ್ ಒಂದಷ್ಟು ಟೈಮ್ಗೆ ನೀರು ಕೂಡ ಸ್ಟಾಪ್ ಆಗುತ್ತೆ. ಸೊ ಅದೊಂದು ಪ್ರಾಬ್ಲಮ್ ಆಗುತ್ತೆ, ಕುಡಿಯೋ ನೀರಿಗಿರ್ಬೋದು ಅದೆಲ್ಲ, ಇನ್ನು ವಾಶ್ರೂಮ್ ಯೂಸ್ ಮಾಡೋರ್ಗಿರ್ಬೋದು ಅದೆಲ್ಲ ಪ್ರಾಬ್ಲಮ್ ಆಗುತ್ತೆ. ಬಟ್ ಇಲ್ಲಿ ಆಲೂರು ಹಾಲ್ಟ್ ಅಲ್ಲಿ ಪರವಾಗಿಲ್ಲ, ಜನರಿಗೆ ಬೇಕಾದದನ್ನ ಕೊಡ್ತಾ ಇದ್ದಾರೆ.
ಅಷ್ಟೊಂದು ಸಮಸ್ಯೆ ಆಗ್ತಿದ್ರೆ ಮೇ ಬಿ ಬೇಗ ನಿಮಗೆ ಮೆಸೇಜ್ ಕೊಡುವಂತ ಕೆಲಸ ಆಗುತ್ತೆ ಅನ್ಸುತ್ತೆ, because ಆ ಟ್ರೈನ್ ನಿಂತಿರುವಂತ ಕಾರಣಕ್ಕೋಸ್ಕರ. ನೋಡೋಣ ಏನಾಗುತ್ತೆ ಅಂತ. ಧನ್ಯವಾದ ದಿವ್ಯಾ, ನ್ಯೂಸ್ ಏಟೀನ್ಗೆ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ.
ಸೊ ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತಾ ಇದ್ವಿ, ಅಲ್ಲಿ ಊಟವನ್ನ ಕೊಡ್ಲಾಗ್ತಾ ಇದೆ. ಯಾಕೆಂದ್ರೆ ರಾತ್ರಿಯಿಂದ ಇದ್ದಾರೆ ಅಲ್ಲೇ ಪ್ರಯಾಣಿಕರು. ಸೊ ಹೀಗಾಗಿ ಅವರಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿದೆ, ನೀರಿನ ವ್ಯವಸ್ಥೆಯನ್ನ ಮಾಡಲಾಗಿದೆ. ಇನ್ನು ಎಷ್ಟೊತ್ತಾಗುತ್ತೆ ಅನ್ನುವಂಥದ್ರ ಬಗ್ಗೆ ಅಲ್ಲಿರುವಂಥ ಅಧಿಕಾರಿಗಳಿಗೂ ಕೂಡ ಮಾಹಿತಿ ಇಲ್ಲ ಅಂತ ಹೇಳಲಾಗ್ತದೆ. Because ಅದನ್ನು ಹೇಳಲಿಕ್ಕೆ ಆಗೋದಿಲ್ಲ, ಇನ್ನೊಂದು ಎರಡು ಗಂಟೆ ಮೂರು ಗಂಟೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಭೂಕುಸಿತ ಆಗಿರುವಂಥ ಕಾರಣಕ್ಕೋಸ್ಕರ. ಏನಾದರೂ ಬರೀ ಮರ ಬಿದ್ದಿದ್ರೆ ಅದನ್ನು ಬೇಗ ತೆರವು ಮಾಡಿಬಿಟ್ಟು ಮೂವ್ ಮಾಡಿಸ್ತಾ ಇದ್ರು. ಆದರೆ ಭೂಕುಸಿತ ಆಗಿರುವಂಥ ಕಾರಣಕ್ಕೋಸ್ಕರ ಅದು ಅಷ್ಟು ಈಸಿ ಅಲ್ಲ. ಮೂವ್ ಮಾಡಿಬಿಟ್ರೆ ಎಲ್ಲಿ ಏನಾಗ್ಬಿಡುತ್ತೆ ಅನ್ನುವಂಥ ಭಯ ಇರುತ್ತೆ ಒಂದು ಕ್ಲಿಯರೆನ್ಸ್ ಕೊಟ್ಬಿಟ್ರೆ. ಚಿಕ್ಕಮಗಳೂರಿನ ಹಲವೆಡೆ ಗುಡ್ಡ ಕುಸಿತದ ಆತಂಕ ಇದೆ. ಮುಳ್ಳಯ್ಯನಗಿರಿಯಲ್ಲಿ ಇಂದು ಅಧಿಕಾರಿಗಳು ಪರಿಶೀಲನೆಯನ್ನ ಮಾಡಲಿದ್ದಾರೆ. ಅಪಾಯಕಾರಿ ಸ್ಥಳಗಳಲ್ಲಿ ಜಿಯೋಲಾಜಿಕಲ್ ಸರ್ವೆಯನ್ನ ಕೂಡ ಮಾಡಲಾಗತ್ತೆ. ಇದು ರಾಜ್ಯದ ಅತ್ಯಂತ ಎತ್ತರದ ಶಿಖರ ಮುಳ್ಳಯ್ಯನಗಿರಿ. ಇಂದು ಅಧಿಕಾರಿಗಳು ಅಲ್ಲಿ ಪರಿಶೀಲನೆಯನ್ನ ಮಾಡಲಿದ್ದಾರೆ. ಅಲ್ಲಿ ಅಪಾಯಕಾರಿ ಸ್ಥಳಗಳನ್ನ ಅವರು ಫೈಂಡ್ ಔಟ್ ಮಾಡಲಿದ್ದಾರೆ. ಅಪಾಯಕಾರಿ ಸ್ಥಳಗಳಲ್ಲಿ ಜಿಯೋಲಾಜಿಕಲ್ ಸರ್ವೆಯನ್ನ ಮಾಡಲಾಗುತ್ತೆ. ಆ ಸ್ಥಳಕ್ಕೆ ಹೋಗಿ ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡ್ತಾರೆ ಅಧಿಕಾರಿಗಳು. ಚಂದ್ರದ್ರೋಣ ಪರ್ವತದ ಸಾಲಿನಲ್ಲೂ ಕೂಡ ಪರಿಶೀಲನೆ ಮಾಡಲಾಗುತ್ತೆ. ಹತ್ತಾರು ಕಡೆ ಗುಡ್ಡಗಳ ಮಣ್ಣಿನನ್ನ ಅಂದ್ರೆ ಇಲ್ಲಿ ಮಣ್ಣನ್ನ ಪರಿಶೀಲನೆ ಮಾಡ್ತಾರೆ. ಎಂಬತ್ತೆಂಟು ಕಡೆ ಅಪಾಯಕಾರಿ ಸ್ಥಳಗಳು ಅಂತ ಸರ್ವೆಯನ್ನ ಮಾಡಲಾಗಲಿದೆ. ಇಲ್ಲಿ ಎಂಬತ್ತೆಂಟು ಅಪಾಯಕಾರಿ ಸರ್ವೆ ಸ್ಥಳಗಳು ಮುಂಚೆ ಗುರುತಿಸಲಾಗಿತ್ತಲ್ಲ, ಅಲ್ಲಿ ಮತ್ತೊಮ್ಮೆ ಸರ್ವೆಯನ್ನ ಮಾಡಿ ಈಗ ಹೇಗಿದೆ ಪರಿಸ್ಥಿತಿ, ಅದು ಸೇಫಾ ಹೇಗೆ ಏನು ಎತ್ತ ಅನ್ನುವಂಥದ್ರ ಬಗ್ಗೆ ಅವರೊಂದು ವರದಿಯನ್ನ ಕೊಡಲಿದ್ದಾರೆ. ಮೂರು ದಿನಗಳ ಕಾಲ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ತಂಡದಿಂದ ಪರಿಶೀಲನೆಯನ್ನ ಮಾಡಲಾಗುತ್ತೆ. ಅಪಾಯದ ಮುನ್ಸೂಚನೆ ಇದ್ರೆ ಜನರ ಸ್ಥಳಾಂತರಕ್ಕೆ ಸೂಚನೆಯನ್ನ ನೀಡಲಾಗುತ್ತೆ. ಯಾವಾಗ ಕೇರಳದ ವಯನಾಡಿನಲ್ಲಿ ಸಂಭವಿಸಿರುವಂತ ಒಂದು ಘೋರ ದುರಂತ ಇಡೀ ದೇಶಕ್ಕೆ ಒಂದು ಆ ಎಚ್ಚೆತ್ಕೊಳ್ಳುವಂತೆ ಎಚ್ಚರಿಕೆಯ ಕರೆಗಂಟೆಯ ರೀತಿಯಲ್ಲಿ ಕಾಣಿಸ್ತಾ ಇರುವಂಥದ್ದು. ಹಾಗೆ ಈ ಕರ್ನಾಟಕ ಭಾಗದಲ್ಲೂ ಕೂಡ ಕೆಲವು ಪಶ್ಚಿಮ ಘಟ್ಟ ಪ್ರದೇಶನೇ ಆಗಿರುವಂಥ ಹಿನ್ನೆಲೆಯಲ್ಲಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕಾಗತ್ತೆ. ಅಲ್ಲಿರುವಂಥವ್ರಿಗೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸೂಚನೆ ಕೊಡಬೇಕಾಗತ್ತೆ. ಸ್ಥಳಾಂತರ ಮಾಡಬೇಕು ಅನ್ನಂಗಿದ್ರು ಕೂಡ ಮಾಡಬೇಕಾಗತ್ತೆ. ಸೊ ಹೀಗಾಗಿನೇ ಜಿಯೋಲಾಜಿಕಲ್ ಸರ್ವೆ ಆಫೀಸರ್ಗಳು ಚೆಕ್ ಮಾಡ್ತಾ ಇದ್ದಾರೆ. ನಿನ್ನೆ ಮೈಸೂರಿನಲ್ಲಿ ಸಿದ್ದರಾಮಯ್ಯ ಅವರ ಶಕ್ತಿ ಪ್ರದರ್ಶನ ಆಗಿತ್ತು. ಲಕ್ಷಾಂತರ ಜನ ಬಂದಿದ್ರು, ಸಿದ್ದರಾಮಯ್ಯನವರ ಬೆಂಬಲಕ್ಕೆ ನಿಂತ್ಕೊಂಡಿದ್ರು. ಮೋಡ ಹಗರಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೋಸ್ತಿ ನಾಯಕರು ಪಾದಯಾತ್ರೆಯನ್ನ ಮಾಡ್ತಾ ಇದ್ದಂತ ಕಾರಣಕ್ಕೋಸ್ಕರ ಒಂದು ದೊಡ್ಡ ಮೆಸೇಜ್ ಅನ್ನ ಪಾಸ್ ಮಾಡ್ಲಿಕ್ಕೆ ಸಿದ್ದರಾಮಯ್ಯನವರು ಯಶಸ್ವಿ ಆಗಿದ್ದಾರೆ. ಇನ್ನ ದೋಸ್ತಿ ನಾಯಕರು ಏನ್ ಪಾದಯಾತ್ರೆ ಮಾಡ್ತಾ ಇದ್ರು, ಅದ ಅದರ ಒಂದು ಸಮಾರೋಪ ಸಮಾರಂಭ ಇವತ್ತು ನಡೀತಾ ಇದೆ. ಇವತ್ತು ಅಂತ್ಯ ಆಗ್ತಾ ಇರುವಂತದ್ದು ಆ ಪಾದಯಾತ್ರೆ. ದೋಸ್ತಿ ಪಾದಯಾತ್ರೆ ಇಂದು ಸಮಾರೋಪ ಸಮಾರಂಭ ಸಿಎಂ ತವರು ಜಿಲ್ಲೆ ಮೈಸೂರಲ್ಲೇ, ಅದು ಎಲ್ಲಿ ನಡೆದಿತ್ತು ಕಾಂಗ್ರೆಸ್ನ ಒಂದು ಸಮಾವೇಶ ಆ ಜಾಗದಲ್ಲೇ ನಡೀತಾ ಇದೆ. ಬ್ಯಾನರ್ಗಳು ಚೇಂಜು ಅಷ್ಟೇ, ಅಲ್ಲಿ ಕೈ ಗುಡುಗಿದ್ದಂತ ವೇದಿಕೆಯಲ್ಲೇ ಕಾರ್ಯಕ್ರಮ ಇದೆ. ಮಹಾರಾಜ ಗ್ರೌಂಡ್ ನಲ್ಲಿ ಇಂದು ಸಮಾವೇಶ. ಸಿಎಂ ಡಿಸಿಎಂ ಆರೋಪಕ್ಕೆ ದೋಸ್ತಿ ನಾಯಕರು ತಿರುಗೇಟನ್ನ ಕೊಡಲಿದ್ದಾರೆ, ಇಲ್ಲಿ ಅಬ್ಬರಿಸಲಿದ್ದಾರೆ. ರಾಜ್ಯದ ದೋಸ್ತಿ ನಾಯಕರು, ಕೇಂದ್ರ ನಾಯಕರು, ಕೇಂದ್ರದ ಬಿಜೆಪಿ ನಾಯಕರು ಯಾರು ಹಾಜರಿರೋದಿಲ್ಲ ಅಂತ ಈಗ ಆಲ್ರೆಡಿ ವಿಜೇಂದ್ರ ಅವರು ಹೇಳಿರುವಂತ ಹಿನ್ನೆಲೆಯಲ್ಲಿ ರಾಜ್ಯದ ನಾಯಕರುಗಳ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹರಿಹಾಯಲಿದ್ದಾರೆ. ನಿನ್ನೆ ಸಿದ್ದರಾಮಯ್ಯನವರು ತಮ್ಮ ಭಾಷಣದ ಮುಖಾ ಮುಖಾಂತರ ಅಬ್ಬರಿಸಿದ್ರು. ಅದರ ಜೊತೆಗೆ ಪೊಲಿಟಿಕಲ್ ಚಾರ್ಜ್ ಶೀಟ್ ಅನ್ನ ಕೂಡ ಬಿಡುಗಡೆ ಮಾಡಿದ್ರು. ಅಂದ್ರೆ ಸುಮಾರು ಇಪ್ಪತ್ತೊಂದು ಹಗರಣಗಳನ್ನ ಮಾಡಿದ್ದಾರೆ ಬಿಜೆಪಿ ಮತ್ತು ಜೆಡಿಎಸ್ನವರು. ಈ ಆರೋಪಗಳಿಗೆ ಉತ್ತರ ಕೊಡ್ಲಿ, ನನ್ನನ್ನ ಪ್ರಶ್ನೆ ಮಾಡ್ಲಿಕ್ಕೆ ನೈತಿಕತೆ ಇಲ್ಲ ಇವರಿಗೆ, ದೋಸ್ತಿ ನಾಯಕರುಗಳಿಗೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇವತ್ತು ಯಾವ ರೀತಿಯಾಗಿ ಇವರು ಉತ್ತರ ಕೊಟ್ಟು ಸಿದ್ದರಾಮಯ್ಯ ಮತ್ತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ವಾಗ್ದಾಳಿ ಮಾಡ್ತಾರೆ ಕಾದ್ ನೋಡ್ಬೇಕು. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಕೃಷ್ಣ, ನೋಡ್ತಾ ಇದ್ವಿ ನಿನ್ನೆ ಕಾಂಗ್ರೆಸ್ ತನ್ನ ಶಕ್ತಿ ಪ್ರದರ್ಶನವನ್ನ ಮಾಡಿದ್ದು, ಸ್ಪೆಷಲಿ ಸಿದ್ದರಾಮಯ್ಯನವರು ತನ್ನ ಶಕ್ತಿ ಪ್ರದರ್ಶನವನ್ನು ಮಾಡ್ತಾ ಬಿಜೆಪಿ ಮತ್ತು ಜೆಡಿಎಸ್ಗೆ ಬಿಗ್ ಮೆಸೇಜ್ ಅನ್ನ ಪಾಸ್ ಮಾಡಿ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ರು. ಇವತ್ತು ಪಾದಯಾತ್ರೆಯ ಸಮಾರೋಪ ಸಮಾರಂಭ ನಡೀತಾ ಇರುವಂತದ್ದು, ಯಾರೆಲ್ಲ ಭಾಗಿಯಾಗ್ತಾ ಇದ್ದಾರೆ, ಯಾವ ರೀತಿಯಾಗಿ ಮೈತ್ರಿ ನಾಯಕರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಹರಿಹಾಯಲಿಕ್ಕೆ ವೇದಿಕೆ ಸಜ್ಜಾಗಿದೆ ಅಂತ.
ಖಂಡಿತವಾಗ್ಲೂ ಪೃಥ್ವಿರಾಜ್, ಸತತ ಏಳು ದಿನಗಳ ಮುಕ್ತಾಯವಾಗಿ ಈಗ ಎಂಟನೇ ದಿನಕ್ಕೆ ಪಾದಯಾತ್ರೆ ಕಾಲಿಟ್ಟಿರುವಂತದ್ದು. ಈಗಾಗಲೇ ಮೈಸೂರು ಕೂಡ ಬಂದು ತಲುಪಿದೆ. ಅಷ್ಟರೊಳಗಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ನಿನ್ನೆ ಬಂದು ಒಂದಷ್ಟು ಮೆಸೇಜ್ ಅನ್ನ ದೋಸ್ತಿ ನಾಯಕರಿಗೆ ಕೊಟ್ಟಿದ್ದಾರೆ. ಆದ್ರೆ ಈಗ ಅದಕ್ಕೆ ಕೌಂಟರ್ ಆಗಿ ಕೂಡ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಅದಕ್ಕೆ ಪ್ರತ್ಯುತ್ತರ ಕೊಡುವಂತ ನಿಟ್ಟಿನಲ್ಲಿ ಸಜ್ಜಾಗಿರುವಂತದ್ದು. ಆದ್ರೆ ಪ್ರತ್ಯುತ್ತರ ಏಟು ಎದುರಿಟ್ಟು ಕೊಡುವಂತದ್ದು ಬೇರೆ. ಆದ್ರೆ ಮುಖ್ಯವಾಗಿ ಭ್ರಷ್ಟಾಚಾರ ಆಗಿರುವಂತಹ ವಿಚಾರ ಬಗ್ಗೆ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ತಿಳಿಸಿಪಡಿಸುವಂತ ನಿಟ್ಟಿನಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ ನಾಯಕರು ಮುಂದಾಗಿರುವಂತದ್ದು. ಇವತ್ತಿನ ಸಮಾರೋಪ ಸಮಾರಂಭದಲ್ಲಿ ಏನು ಉತ್ತರವನ್ನು ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸ್ವತಃ ಕೇಳಿ ತಿಳ್ಕೊಳ್ಳೋಣ. ನಮ್ಮ ಜೊತೆಗೆ ವಿಧಾನ ಪರಿಷತ್ನ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ಛಲವಾದಿ ನಾರಾಯಣಸ್ವಾಮಿ ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಪ್ರಮುಖವಾಗಿ ಈಗಾಗಲೇ ನಿನ್ನೆ ಗಮನಿಸಿದ್ರಿ, ನೀವು ಬರ್ತಾ ಇದ್ರಿ ಮೈಸೂರೊಳಗೆ, ಅಷ್ಟರೊಳಗಡೆ ಮುಖ್ಯಮಂತ್ರಿಗಳು ಸಮಾರೋಪಕ್ಕೆ ಬಂದು ತಾವೇ ನಿಮ್ಮ ಸಭೆಗೆ ಒಂದು ರೀತಿ ಕೌಂಟರ್ ಅನ್ನು ಕೊಟ್ಟಿದ್ದಾರೆ. ನೀವೇ ಭ್ರಷ್ಟರು ಅನ್ನೋ ಒಂದು ನೇರವಾದಂತ ಮಾತನ್ನ ಆರೋಪವನ್ನ ಮಾಡಿದ್ದಾರೆ.
ನಾವು ಭ್ರಷ್ಟರು ಅನ್ನೋದಾದ್ರೆ ಅಧಿಕಾರ ಮಾಡ್ತಿರತಕ್ಕಂಥವ್ರು ನೀವೇ. ನಮ್ಮ ಭ್ರಷ್ಟಾಚಾರವನ್ನು ಬಯಲುಗೆಳೆದು ಕಾನೂನಿನ ರೀತಿಯಲ್ಲಿ ನಮ್ಮ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕಾದ ಎಲ್ಲ ಇದಿದೆ ನಿಮಗೆ. ನೀವು ಅದನ್ನು ಬಿಟ್ಟು ಬರೀ ನಾವು ಭ್ರಷ್ಟರಲ್ಲ, ನೀವು ಭ್ರಷ್ಟರು, ನೀವು ಭ್ರಷ್ಟರು ಅಂತ ಯಾಕೆ ಹೇಳ್ತಾ ಇದ್ದೀರಿ? ಅಂದ್ರೆ ನಿಮ್ಮ ಹತ್ರ ಅಸ್ತ್ರ ಇಲ್ಲ, ನಿಮ್ಮ ಹತ್ರ ಯಾವುದೇ ದಾಖಲೆ ಇಲ್ಲ. ಆದ್ರಿಂದಾಗಿ ನೀವು ಭ್ರಷ್ಟರು ಅನ್ನೋದನ್ನ ನಾವು ಅಲ್ಲ ಅನ್ನೋ ಅದಕ್ಕೇನೆ ಒಂದು ದೊಡ್ಡ ಸಭೆ ಕರೆದು ನಾವು ನಿಷ್ಕಳಂಕರು, ಕಪ್ಪು ಚುಕ್ಕೆನೇ ನಮ್ಮ ಮೇಲೆ ಇಲ್ಲ ಅಂತಂದ್ರು. ನಾನ್ ಕೇಳ್ತೇನೆ ಮಾನ್ಯ ಸಿದ್ದರಾಮಯ್ಯನವರೇ, ಕಾಗೆ ಆರಿದಾಗ ಕಪ್ಪು ಚುಕ್ಕೆ ಅದರಲ್ಲಿ ಕಂಡುಹಿಡಿಯಲಿಕ್ಕೆ ನಿಮ್ಮಿಂದಾಗ್ಲಿ ನಮ್ಮಿಂದಾಗ್ಲಿ ಆಗತ್ತಾ? ಯಾಕೆ ಹೇಳಿ? ಮೈಯೆಲ್ಲಾ ಕಪ್ಪೆ. ಹಾಗೆ ನೀವು ಭ್ರಷ್ಟಾಚಾರದಲ್ಲಿ ಮುಳುಗಿ ನಿಮ್ಮ ಮೈಯೆಲ್ಲಾ ಕಪ್ಪಾಗಿರೋದ್ರಿಂದ ಕಪ್ಪು ಚುಕ್ಕೆ ಹೇಗೆ ಕಂಡುಹಿಡಿಯೋದು ಈಗ? ಇದು ಪ್ರಶ್ನೆ ಆಗಿರೋದು. ನೀವು ನಿನ್ನೆ ನಮ್ಮ ಪ್ರಶ್ನೆಗಳಿಗೆ ಯಾವುದಕ್ಕೂ ಉತ್ತರ ಕೊಡ್ಲಿಲ್ಲ. ನೂರ ಎಂಬತ್ತೇಳು ಕೋಟಿಗೆ ಉತ್ತರ ಕೊಟ್ರ, ಮೂಡ ಹಗರಣಕ್ಕೆ ಉತ್ತರ ಕೊಟ್ರ, ಇಪ್ಪತ್ತೈದು ಸಾವಿರ ಕೋಟಿಗೆ ನುಂಗಿದ್ದಕ್ಕೆ ಉತ್ತರ ಕೊಟ್ರ, ಯಾವುದೂ ಕೊಟ್ಟಿಲ್ಲ. ನೀವೇನಂತಂದ್ರೆ ನಾವು ನಿಷ್ಕಳಂಕ ನಿಷ್ಕಳಂಕ, ನನ್ನ ನಂಬಿ, ನಾನು ಕಳ್ಳ ಅಲ್ಲ ಕಳ್ಳ.
ಎಂತ ಇದು ನೋಡಿ, ನಾನು ಹೇಳ್ತೇನೆ, ಸಾಮಾಜಿಕ ನ್ಯಾಯವನ್ನು ದಲಿತರಿಗೆ ಕೊಟ್ಟ ಅಂಬೇಡ್ಕರ್ ಅವರ ಫೋಟೋವನ್ನ ಇಡೀ ದೇಶದಲ್ಲಿ ಇವತ್ತು ಎಲ್ಲರೂ ಇಟ್ಕೊಳ್ತಾರೆ. ಕರ್ನಾಟಕದಲ್ಲಿ ಸಾಮಾಜಿಕ ಅನ್ಯಾಯ ಮಾಡಿದವರು ಯಾರು ಅನ್ನೋದೇನಾದ್ರೂ ಇದ್ರೆ ಅದು ಸಿದ್ದರಾಮಯ್ಯನವರ ಫೋಟೋವನ್ನ ಇನ್ನು ಮುಂದೆ ಎಲ್ಲರೂ ಕೂಡ ಇಟ್ಕೊಳ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಹಾಗಿದ್ರೆ ಇವತ್ತಿನ ಸಮಾರೋಪ ಸಮಾರಂಭದಲ್ಲಿ ಏನು ಹೇಳಿಕೆ ಕೊಡ್ತೀರಿ ಸರ್? ಈಗಾಗಲೇ ಮುಖ್ಯವಾಗಿ ಮುಖ್ಯಮಂತ್ರಿಗಳು ಕೊಟ್ಟಿದ್ದಾರೆ, ಮತ್ತೆ ಮೂಡ ಅಕ್ರಮದ ಬಗ್ಗೆನೂ ಕೂಡ ನಾನು ಯಾವುದೇ ರೀತಿಯಂತ ಏನು ಭ್ರಷ್ಟಾಚಾರ ಮಾಡಿಲ್ಲ ಅನ್ನುವಂಥದ್ದು, ಮತ್ತೆ ವಾಲ್ಮೀಕಿ ನಿಗಮದಲ್ಲೂ ಕೂಡ ಈಗಾಗಲೇ ನಾವು ಏನು ತನಿಖೆಯನ್ನು ಕೂಡ ಮಾಡಿಸಿದೀವಿ ಅನ್ನುವಂಥ ಸಮರ್ಥನೆಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ನಿಮ್ಮನ್ನೇ ಟಾರ್ಗೆಟ್ ಮಾಡಿ ಭ್ರಷ್ಟರು ಅನ್ನುವಂಥ ಹೇಳಿಕೆಯನ್ನ ಕೊಟ್ಟಿರುವಂತಹ ಸಂದರ್ಭದಲ್ಲಿ ತಾವು ತಮ್ಮ ಬಳಿ ಏನು ಅಸ್ತ್ರಗಳಿದೆ ಅನ್ನುವಂಥದ್ದು
ನೋಡಿ, ನಾವು ಭ್ರಷ್ಟರು ಅನ್ನೋದಕ್ಕೆ ಯಾವುದೇ ಕಾರಣಗಳೂ ಇಲ್ಲ ಅಥವಾ ದಾಖಲೆಗಳು ಇಲ್ಲ. ಇದ್ರೆ ನೀವು ಅದನ್ನು ಈಗಾಗಲೇ ನಮ್ಮನ್ನೆಲ್ಲ ಜೈಲಿಗೆ ಕಳಿಸಬಹುದಾಗಿತ್ತು. ನಿಮ್ಮ ಹತ್ರ ಇದ್ದಿದ್ರೆ ನೀವು ಮೈಸೂರು ತನಕ ಬಂದು ನಾನು ಕಳ್ಳ ಅಲ್ಲ ಕಣ ಅದು ಯಾಕೆ ಹೇಳ್ತಿದ್ದೀರಿ? ಒಂದು ಹಗರಣ ಇವತ್ತು ನೀವು ರಿಕವರಿ ಮಾಡ್ತಾ ಇದ್ದೀನಿ ಅಂತಂದ್ರೆ ಅದು ಇದಲ್ಲ, ನಿಮ್ಮ ಗಮನಕ್ಕೆ ಬರದೆ ಇದು ನಡೆದಿಲ್ಲ ಅಂದಮೇಲೆ ಚುನಾವಣೆಗಳಿಗೆ ಬಳಕೆ ಮಾಡಲಿಕ್ಕೆ ವೈನ್ ಸ್ಟೋರ್ಗಳಿಗೂ ದುಡ್ಡು ಕಳಿಸಿದ್ದೀರಿ, ಇದು ಚಿನ್ನದ ಅಂಗಡಿಗೂ ಕೊಡಿಸಿದ್ದೀರಿ, ಅದೇನೋ ಜಮೀನುಗಳನ್ನ ಕರಿ ಖರೀದಿ ಮಾಡಿದ್ದೀರಿ, ಚುನಾವಣೆಗಳಿಗೆಲ್ಲ ದುಡ್ಡುಗಳು ಕಳಿಸಿದ್ದೀರಿ, ಲ್ಯಾಂಬರ್ಗಿನಿ ಕಾರ್ ಕೊಂಡಿದ್ದೀರಿ. ನಾಚಿಕೆ ಆಗ್ಬೇಕಲ್ರಿ, ಪಾಪದವರು ದುಡ್ಡನ್ನ ತಿಂದ ಎಂತ ಪಾಪಿಗಳು ನೀವು. ಆ ಇಲ್ಲಿ ಬಂದು ಸತ್ಯದ ಸತ್ಯ ಹರಿಶ್ಚಂದ್ರನ ಮಾತುಗಳಾಡ್ತೀರಾ? ಇದಕ್ಕೆ ಜನ ಬಗ್ಗೋದಿಲ್ಲ. ಆದ್ರಿಂದ ಅರ್ಥ ಮಾಡ್ಕೊಳ್ಳಿ, ಭ್ರಷ್ಟಾಚಾರಿಗಳು ಯಾರು ಅಂತ ಇವತ್ತು ದೇಶಕ್ಕೆ ಗೊತ್ತಾಗಿದೆ. ನಮ್ಮ ಪಾದಯಾತ್ರೆಯು ಕೂಡ ನೀವು ಭ್ರಷ್ಟಾಚಾರಿಗಳು ಅನ್ನೋದನ್ನ ದೇಶಕ್ಕೆ ತಿಳಿಸಬೇಕಾಗಿತ್ತು. ನಿಮ್ಮ ರಾಜೀನಾಮೆ ಪಡೆಯುವಂತ ಕೆಲಸವನ್ನ ಮುಂದೆ ನಾವು ಮಾಡೇ ಮಾಡ್ತೇವೆ.
ಯಾಕೆ ರಾಜೀನಾಮೆ ಕೇಳ್ತೀರಿ ಸರ್? ಈಗಾಗಲೇ ಯಾವುದೇ ಕಾರಣಕ್ಕೂ ಕೂಡ ನಾನು ನಿಮ್ಮ ಹೋರಾಟಕ್ಕೆ ಜಗ್ಗಲ್ಲ ಬಗ್ಗಲ್ಲ, ನಾನು ಎದುರಲ್ಲ.
Okay so okay yes Chalavadi Narayana Swamy ಅವರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ರು ಕಾಂಗ್ರೆಸ್ನ ವಿರುದ್ಧ. ನೋಡೋಣ ಇವತ್ತಿನ ಪಾದಯಾತ್ರೆ ಸಮಾರೋಪ ಸಮಾರಂಭದಲ್ಲಿ ಮೈತ್ರಿಯ ನಾಯಕರು ಯಾವ ರೀತಿಯಾಗಿ ಸಿದ್ದರಾಮಯ್ಯನವರ ವಿರುದ್ಧ ವಾಗ್ದಾಳಿಯನ್ನ ಮಾಡ್ತಾರೆ ಅಂತ ಮುಂದಿನ ಸುದ್ದಿ ನೋಡೋಣ. ಈ ಪಾದಯಾತ್ರೆ ನಡೀತಾ ಇತ್ತಲ್ಲ, ಈ ಸಂದರ್ಭದಲ್ಲಿ Mandya ದಲ್ಲಿ ಜಟಾಪಟಿ ಆಯ್ತು ಮೈತ್ರಿ ಪಕ್ಷಗಳ ನಾಯಕರ ನಡುವೆ. ನಾಯಕರು ಅಂದ್ರೆ ಯಾರು? ಒಂದು ಪ್ರೀತಮ್ ಗೌಡ ಮತ್ತು ಕುಮಾರಸ್ವಾಮಿ ಬೆಂಬಲಿಗರ ನಡುವೆ ಜಟಾಪಟಿ ಆಯ್ತು, ಆ ಕಿರಿಕಿರಿ ಆಯ್ತಲ್ಲ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುಮಾರಸ್ವಾಮಿ ಅವರು ಗರಂ ಆಗಿದ್ದಾರೆ, ಅಸಮಾಧಾನ ವ್ಯಕ್ತಪಡಿಸಿರುವಂಥದ್ದು. ಪ್ರೀತಮ್ ಗೌಡ ವಿರುದ್ಧ ಕುಮಾರಸ್ವಾಮಿ ಗರಂ ಆಗಿದ್ರು. ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ರು, ಎಚ್ಚರಿಕೆಯಿಂದ ಇರಬೇಕು ಅಂತ. ಈಗ ಕುಮಾರಸ್ವಾಮಿ ಮನವೊಲಿಕೆಗೆ ಬಿ ಎಸ್ ವೈ ಸರ್ಕಸ್ ಮಾಡ್ತಾ ಇದ್ದಾರೆ. ಈಗಾಗಲೇ ಎಚ್ ಡಿ ಕೆ ಜೊತೆ ಸಮಾಲೋಚನೆ ಮಾಡಿದ್ದಾರೆ ಬಿ ಎಸ್ ಯಡಿಯೂರಪ್ಪ. ಪ್ರೀತಮ್ ಗೌಡಗೆ ನೋಟಿಸ್ ಕೊಡ್ಲಿಕ್ಕೆ ಸಿದ್ಧತೆ. ಯಾಕೆ ನೋಟಿಸು? ಕುಮಾರಸ್ವಾಮಿ ಅವ್ರನ್ನ ಸಮಾಧಾನ ಮಾಡ್ಬೇಕಲ್ಲ, ಸೊ ಹೀಗಾಗಿ ಆ ಕಾರಣಕ್ಕೆ ನೋಟಿಸ್ ಕೊಡುವಂತ ಸಾಧ್ಯತೆ ಇದೆ ಅಂತ ಹೇಳಲಾಗ್ತದೆ. ಪ್ರೀತಮ್ ಗೌಡ್ರು ಈಗ ಬಿಜೆಪಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತ ಪ್ರೀತಮ್ ಗೌಡ್ರ ವಿರುದ್ಧ ಯಾವ ರೀತಿಯಾಗಿ ಕುಮಾರಸ್ವಾಮಿ ಅವರು ಪಾದಯಾತ್ರೆ ಆರಂಭ ಆಗ್ಲಿಕ್ಕೂ ಮುಂಚೆ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು, ಆ ರಾಜಕಾರಣಿ ಬಗ್ಗೆ ಮಾತನಾಡಿದ್ರು, ನಿಮಗೂ ಕೂಡ ಗೊತ್ತಿದೆ. ಸೊ ಅದಾದ್ಮೇಲೂ ಕೂಡ ಮನವೊಲಿಸಲಾಗಿತ್ತು, ಬಟ್ Mandya ದಲ್ಲಿ ಕಿರಿಕಿರಿ ಆಯ್ತಲ್ಲ, ಸೊ ಜಟಾಪಟಿ ಆಗಿತ್ತು.
ರೇಣುಕಾಸ್ವಾಮಿ ಕೊಲೆ ಕೇಸ್ನ ತನಿಖೆ ಸಾಕಷ್ಟು ಚುರುಕನ್ನ ಪಡೆದುಕೊಂಡಿರುವಂತದ್ದು. ಈ ಸಂದರ್ಭದಲ್ಲಿ ಖಾಕಿ ಪಡೆ ಯಾವಾಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ, ಆ ಚಾರ್ಜ್ ಶೀಟ್ ನಲ್ಲಿ ಏನು ಉಲ್ಲೇಖ ಆಗುತ್ತೆ ಅನ್ನುವಂಥದ್ದು ಅಷ್ಟೇ ಕುತೂಹಲ ಕೆಡೆ ಮಾಡಿಕೊಂಡಿರುವಂಥದ್ದು. ಇನ್ನ ಚಾರ್ಜ್ ಶೀಟ್ ಸಲ್ಲಿಕೆಗೆ ಖಾಕಿ ಪಡೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. ಏನೆಲ್ಲ ಅಂಶಗಳನ್ನ ಉಲ್ಲೇಖಿಸಲಾಗ್ತಾ ಇದೆ ಅನ್ನುವಂಥದ್ದು ಭಾರಿ ಕುತೂಹಲ ಇದೆ. Because charge sheet ನಲ್ಲಿ ಉಲ್ಲೇಖ ಆಗುವಂತ ಅಂಶಗಳು ಅಲ್ಲಿರುವಂತ ಆರೋಪಿಗಳ ಭವಿಷ್ಯವನ್ನ ನಿರ್ಧರಿಸುತ್ತೆ. ಸೊ ಹೀಗಾಗಿ ಕೇಸ್ ತನಿಖೆ ಶುರುವಾಗಿ ಇಂದಿಗೆ ಅರವತ್ತು ದಿನ, ನಟ ದರ್ಶನ್ ಜೈಲು ಸೇರಿ ಇಂದಿಗೆ ಐವತ್ತು ದಿನ ಆಗಿದೆ. ಈವರೆಗೂ ಅರವತ್ತಾರು ಸಾಕ್ಷ್ಯವನ್ನ ಸಂಗ್ರಹಿಸಿರುವಂತದ್ದು ಖಾಕಿ ಪಡೆ. ಕೇಸ್ ತನಿಖೆ ಶುರುವಾಗಿ ಇಂದಿಗೆ ಅರವತ್ತು ದಿನ ಆಗಿದೆ. ನಟ ದರ್ಶನ್ ಜೈಲು ಸೇರಿ ಇಂದಿಗೆ ಐವತ್ತು ದಿನ ಆಗಿದೆ. ಟೋಟಲ್ ಆಗಿ ಅರವತ್ತಾರು ಸಾಕ್ಷ್ಯ, ಪ್ರಮುಖ ಸಾಕ್ಷ್ಯಗಳನ್ನ ಕಲೆಕ್ಟ್ ಮಾಡಲಾಗಿದೆ. ತನಿಖೆ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿರುವಂತದ್ದು. ಪ್ರತಿ ಸಾಕ್ಷ್ಯದ pin to pin details news eighteen ಅಲ್ಲಿ ಎಕ್ಸ್ಕ್ಲೂಸಿವ್ ಆದಂತಹ ಸುದ್ದಿಯನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತನಿಖೆ ಬಹುತೇಕ ಮುಕ್ತಾಯದ ಹಂತಕ್ಕೆ ಬಂದು ತಲುಪಿದೆ. ಇನ್ನೊಂದು ಇಪ್ಪತ್ತು ದಿನದಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿದ್ದಾರೆ. ಯಾಕೆಂದ್ರೆ ಸೆಪ್ಟೆಂಬರ್ ಎಂಟಕ್ಕೆ ಮೂರು ತಿಂಗಳಾಗುತ್ತೆ. ಮೂರು ತಿಂಗಳ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಿಕ್ಕೆ ಪೊಲೀಸರು ಎಲ್ಲಾ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ. ಪ್ರತಿ ಒಂದಕ್ಕೂ ಕೂಡ ಒಂದೊಂದು ಟೀಮ್ ಅನ್ನ ನಿಯೋಜನೆ ಮಾಡಲಾಗಿದೆ. ಆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಅವ್ರು ಅದ್ರ ಬಗ್ಗೆ ರಿಪೋರ್ಟ್ ಕೊಡಬೇಕು. ತನಿಖೆಯ ಪ್ರತಿ ಮಾಹಿತಿಯನ್ನ ಉಲ್ಲೇಖಿಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ. ಶೆಡ್ ಸುತ್ತಮುತ್ತಲಿನ ಸಿಸಿಟಿವಿ ಫುಟೇಜ್ ಆಗಿರ್ಬೋದು, ಕಿಡ್ನಾಪು, ಶವ ಸಾಗಣೆ ಮಾರ್ಗದ ಸಿಸಿಟಿವಿ ದೃಶ್ಯ, ಶೆಡ್ನಲ್ಲಿ ಪತ್ತೆಯಾದಂತ ಬ್ಲಡ್ ಸ್ಯಾಂಪಲ್ಸ್ ನ ವರದಿ, ಸ್ವಾಮಿ ಮರಣೋತ್ತರ ಪರೀಕ್ಷೆಯ ರಿಪೋರ್ಟ್ ಅನ್ನ ಕೂಡ ಅದರಲ್ಲಿ ಉಲ್ಲೇಖ ಮಾಡೇ ಮಾಡ್ತಾರೆ. ಹದಿನೇಳು ಆರೋಪಿಗಳ ಮೊಬೈಲ್ ರಿಟ್ರೀವ್ ಮಾಹಿತಿಯನ್ನ ಕೂಡ ಉಲ್ಲೇಖ ಮಾಡಲಾಗುತ್ತೆ. ಕೃತ್ಯಕ್ಕೆ ಆರೋಪಿಗಳು ಬಳಸಿದ್ದಂತ ವಾಹನಗಳು ಯಾವಾಗ, ಯಾವ ಟೈಮಲ್ಲಿ ಯಾರು ಯಾವ ವಾಹನವನ್ನ ಬಳಸಿದ್ರು, ಯಾವ ಕಾರಣಕ್ಕೋಸ್ಕರ ಬಳಸಿದ್ರು, ಆ ವಾಹನದಲ್ಲಿ ಯಾರಿದ್ರು ಅದ್ರ ಬಗ್ಗೆ ಉಲ್ಲೇಖ ಮಾಡಲಾಗುತ್ತೆ. ಮಹಜರು ಮಾಡಿದ ಸ್ಥಳಗಳ ಸಂಪೂರ್ಣ ವರದಿಯನ್ನ ನೀಡಲಾಗುತ್ತೆ. ಎಲ್ಲೆಲ್ಲಿ ಸ್ಥಳದ ಮಹಜರನ್ನ ಮಾಡಲಾಗಿದೆ, ಯಾವ ಕಾರಣಕ್ಕೆ ಸ್ಥಳದ ಮಹಜರನ್ನ ಮಾಡಲಾಗಿದೆ, ಇಲ್ಲಿ ಯಾರೆಲ್ಲ ಇದ್ರು ಆ ಸ್ಥಳದಲ್ಲಿ ಮಹಜರನ್ನ ಮಾಡುವಂತ ಸಂದರ್ಭದಲ್ಲಿ, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡಲಾಗುತ್ತೆ. ಸಾಕ್ಷಿಗಳ ಹೇಳಿಕೆಗಳ ವರದಿಯನ್ನ ಉಲ್ಲೇಖಿಸಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಪೊಲೀಸರು. ಸೆಪ್ಟೆಂಬರ್ ಎಂಟರೊಳಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡುವಂತ ಸಾಧ್ಯತೆ ಇದೆ. ಇದೆಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಮುನಿರಾಜು, ನೋಡ್ತಾ ಇದ್ವಿ ಸೆಪ್ಟೆಂಬರ್ ಎಂಟರ ಒಳಗಡೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ಲಿಕ್ಕೆ ಪೊಲೀಸರು ರೆಡಿ ಆಗಿದ್ದಾರೆ ಅಂತ. ಈ ಚಾರ್ಜ್ ಶೀಟ್ ಅನ್ನುವಂಥದ್ದು ಆ ಆರೋಪಿಗಳ ಭವಿಷ್ಯವನ್ನ ನಿರ್ಧರಿಸುತ್ತೆ. ಸೊ ಹೀಗಾಗಿ ಈ ಚಾರ್ಜ್ ಶೀಟ್ ಎಷ್ಟು ಇಂಪಾರ್ಟೆಂಟು ಮತ್ತೆ ಯಾವೆಲ್ಲ ಪ್ರಮುಖ ಅಂಶಗಳು ಉಲ್ಲೇಖ ಆಗುವಂತ ಸಾಧ್ಯತೆ ಇದೆ?
ಪೃಥ್ವಿ, ಏನು ರೇಣುಕಾಸ್ವಾಮಿ ಕೊಲೆಗೆ ಸಂಬಂಧಪಟ್ಟಂತೆ ಸೆಪ್ಟೆಂಬರ್ ಮೊದಲ ವಾರದಲ್ಲಿ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡೋದಕ್ಕೆ ಈಗ ಪೊಲೀಸರು ಕೂಡ ಒಂದು ತಯಾರಿಯನ್ನು ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸೆಪ್ಟೆಂಬರ್ ಎಂಟಕ್ಕೆ ಈ ಒಂದು ಪ್ರಕರಣ ದಾಖಲಾಗಿ ಸುಮಾರು ಮೂರು ತಿಂಗಳು ಕಂಪ್ಲೀಟ್ ಆಗುತ್ತೆ. ಆದ್ರಿಂದ ಅಷ್ಟರ ಒಳಗಡೆ ಚಾರ್ಜ್ ಶೀಟ್ ಅನ್ನು ಮಾಡಬೇಕು ಅಂತೇಳಿ ಈಗಾಗಲೇ ಏನು ಕಾಮಾಕ್ಷಿಪಾಳ್ಯ ಪೊಲೀಸರು ಸಾಕಷ್ಟು ಒಂದು ತೀವ್ರ ಗತಿಯಲ್ಲಿ ತನಿಖೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಈಗಾಗಲೇ ಈ ಒಂದು ಕೊಲೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಹಜರು ಮತ್ತೆ ಪಂಚನಾಮೆಗಳಾಗಿದ್ದಾವೆ, ಮತ್ತೆ ಸಾಕ್ಷಿಗಳ ಒಂದು ಸ್ಟೇಟ್ಮೆಂಟ್ ಆಗಿದೆ, ಮತ್ತೆ ಹಲವಾ ಹಲವಾರು ಸಾಕ್ಷಿಗಳನ್ನು ಕೂಡ ಸಂಗ್ರಹ ಮಾಡಿ ಅದನ್ನ ಪರಿಶೀಲನೆ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮುಗಿಸಿದ್ದಾರೆ. ಆದ್ರಿಂದ ಇನ್ನು ಕೇವಲ ಮೂವತ್ತು ದಿನ ಅಷ್ಟೇ ಸಮಯ ಇರೋದ್ರಿಂದ ಈ ಒಂದು ಸಮಯದಲ್ಲಿ ಎಲ್ಲ ರೀತಿಯ ಒಂದು ತನಿಖೆಯನ್ನ ಪೂರ್ಣಗೊಳಿಸಬೇಕು. ಮತ್ತೆ ಈಗಾಗಲೇ ಏನು ಎಫ್ ಎಸ್ ಎಲ್ ರಿಪೋರ್ಟ್ಸ್ ಇನ್ನೂ ಕೆಲವು ಬರಬೇಕಾಗಿದೆ, ಆ ಒಂದು ರಿಪೋರ್ಟ್ಗಳನ್ನು ಕೂಡ ಸಂಗ್ರಹ ಮಾಡಿ ಅವುಗಳನ್ನು ಕೂಡ ಒಂದು ಅನಲೈಸ್ ಮಾಡಬೇಕಾಗುತ್ತೆ. ಅನಲೈಸಿಸ್ ಆದ ನಂತರ ಅವುಗಳನ್ನ ಒಂದು ಕೂಲಂಕುಷವಾಗಿ ಒಂದು ಪರಿಶೀಲನೆ ನಡೆಸಿ ಒಂದು ತನಿಖೆಯ ವರದಿಯನ್ನು ಸಿದ್ಧಪಡಿಸ್ತಾರೆ. ಆ ಒಂದು ವರದಿ ಸಿದ್ಧವಾದ ನಂತರ ಈ ಒಂದು ಚಾರ್ಜ್ ಶೀಟ್ ರೆಡಿ ಮಾಡಿ ಅದನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡುವಂತ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮಾಡೋದಕ್ಕೆ ಬೇಕಾದಂತ ಒಂದು ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇರೋದು. ಆದ್ರಿಂದ ಈಗಾಗಲೇ ಈ ಒಂದು ಪ್ರಕರಣ ದಾಖಲಾಗಿ ಸುಮಾರು ಅರವತ್ತು ದಿನ ಆಗಿದೆ. ಮತ್ತೆ ದರ್ಶನ್ ಅವರು ಜೈಲ್ಗೆ ಹೋಗಿ ಇವತ್ತಿಗೆ ಒಂದು ಐವತ್ತು ದಿನ ಕೂಡ ಆಗಿರುವಂತದ್ದು. ಅದರಿಂದ ಆದಷ್ಟು ಬೇಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಅನ್ನ ಪೂರ್ಣಗೊಳಿಸಿ ಅದನ್ನ ನ್ಯಾಯಾಲಯಕ್ಕೆ ಸಲ್ಲಿಕೆ ಮಾಡೋದಕ್ಕೆ ಒಂದು ಬೇಕಾದ ಒಂದು ಪೇಪರ್ ವರ್ಕ್ ಅನ್ನ ಈಗ ಪೊಲೀಸರು ಮಾಡ್ತಾ ಮಾಡ್ತಾ ಇದ್ದಾರೆ. ಮತ್ತೆ ಇನ್ನು ಉಳಿದಂತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ದೊಡ್ಡ ಪ್ರಮಾಣದಲ್ಲಿ ಒಂದು ಸಾಕ್ಷಿಗಳನ್ನ ಕೂಡ ಈಗ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಏನು ಕೊಲೆಗೆ ಸಂಬಂಧಪಟ್ಟಂತೆ ಏನು ಆರೋಪಿಗಳು ಆತನನ್ನ ಎಲ್ಲಿಂದ ಕಿಡ್ನಾಪ್ ಮಾಡಿದ್ರು, ಮತ್ತೆ ಅದಕ್ಕೆ ಸಂಬಂಧಪಟ್ಟಂತೆ ಪೂರಕ ಸಾಕ್ಷಿಗಳೇನಿದೆ, ಮತ್ತೆ ಶೆಡ್ಗೆ ಹೋಗಿದ್ದಂತ ಒಂದು ಸಂದರ್ಭ ಇರ್ಬೋದು, ಮತ್ತೆ ಅಲ್ಲಿ ಕೊಲೆ ಆಗಿರುವಂತಹ ಒಂದು ಸನ್ನಿವೇಶಗಳಿರ್ಬೋದು, ಮತ್ತೆ ಆರೋಪಿಗಳ ಒಂದು ಚಲನವಲನ, ಮತ್ತೆ ಅವರು ಯಾವ ರೀತಿ ಸಂಚನ್ನು ರೂಪಿಸಿದ್ರು, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ದೊಡ್ಡ ಪ್ರಮಾಣದಲ್ಲಿ ಸಾಕ್ಷಿಗಳನ್ನ ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳನ್ನು ಕೂಡ ಪೊಲೀಸರು ಸಂಗ್ರಹ ಮಾಡಿದ್ದಾರೆ. ಮತ್ತೆ ಆರೋಪಿಗಳ ಮೊಬೈಲ್ ಫೋನ್ಗಳನ್ನು ಕೂಡ ರಿಟ್ರೀವ್ ಮಾಡಿ ಅವರ ಒಂದು ಸಂಭಾಷಣೆ ಇರ್ಬೋದು, ಮತ್ತೆ ಅವರು ಮಾಡಿದಂಥ ಸಂಚಿರ್ಬೋದು, ಎಲ್ಲವನ್ನು ಕೂಡ ಪೊಲೀಸರು ಪಿನ್ ಟು ಪಿನ್ ಆಗಿ ಸಂಗ್ರಹ ಮಾಡಿ ಅದನ್ನ ಏನು ಎಫ್ ಎಸ್ ಎಲ್ ಮುಖಾಂತರ ಒಂದು ರಿಪೋರ್ಟ್ ಅನ್ನು ಕೂಡ ಈಗ ತಯಾರಿ ಮಾಡ್ತಿರೋದು. ಈ ಎಲ್ಲಾ ಅಂಶಗಳ ಒಂದು ಆಧಾರದ ಮೇಲೆ ಈಗ ಚಾರ್ಜ್ ಶೀಟ್ ಅನ್ನ ಒಂದು ತಯಾರಿ ಮಾಡಿ ಅದನ್ನ ಆದಷ್ಟು ಬೇಗ ಅಂದ್ರೆ ಸೆಪ್ಟೆಂಬರ್ ಮೊದಲ ವಾರದ ಒಳಗಡೆ ಒಂದು ಸಬ್ಮಿಟ್ ಮಾಡೋದಕ್ಕೆ ಬೇಕಾದ ಒಂದು ಸಿದ್ಧತೆಗಳನ್ನು ಕೂಡ ಈಗ ಮಾಡಿಕೊಂಡು ಏನು ಆರೋಪಿಗಳ ಮೇಲೆ ಒಂದು ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಕೆ ಮಾಡೋದಕ್ಕೆ ಮುಂದಾಗಿದ್ದಾರೆ.
ಓಕೆ
ಪೃಥ್ವಿ.
ಓಕೆ ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ನಮ್ಮ ಮನೆಯೂಟ ಸಿಗ್ತಾ ಇಲ್ಲ, ಜೈಲೂಟವೇ ಕಾಯಂ ಆಗ್ಬಿಟ್ಟಿದೆ. ಜೈಲೂಟಕ್ಕೆ ಹೊಂದ್ಕೊಳ್ತಾ ಇದ್ದಾರೆ ನಟ ದರ್ಶನ್. ಹೊಂದ್ಕೊಳ್ಳೇಬೇಕು, ಹೊಂದ್ಕೊಳ್ಳೇಬೇಕಾದಂತ ಪರಿಸ್ಥಿತಿ ಇದೆ. ಯಾಕೆಂದ್ರೆ ಕೋರ್ಟ್ ಮೊರೆ ಹೋಗಿದ್ರು, ಕೋರ್ಟ್ ಈಗ ಜೈಲಧಿಕಾರಿಗಳು ಏನ್ ವರದಿ ಕೊಡ್ತಾರೆ ಅದ್ರ ಮೇಲೆ ತೀರ್ಪನ್ನ ಕೊಡ್ಲಿರುವಂತದ್ದು. ಆಲ್ಮೋಸ್ಟ್ ಜೈಲಧಿಕಾರಿಗಳು ದರ್ಶನ್ಗೆ ಮನೆಯೂಟ ಬೇಡ ಅಂತ ಹೇಳಿದ್ದಾರೆ ಅನ್ನುವಂಥ ವರದಿ ಸಿದ್ಧವಾಗಿರುವಂಥದ್ದು. ಸೊ ಹೀಗಾಗಿ ಹೊಂದ್ಕೊಳ್ಳೇಬೇಕಾದಂತ ಪರಿಸ್ಥಿತಿ ಇದೆ ನಟ ದರ್ಶನ್ಗೆ. ಜೈಲು ಸಿಬ್ಬಂದಿ ಜೊತೆ ನಟ ದರ್ಶನ್ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಜೈಲೂಟಕ್ಕೆ ಅಡ್ಜಸ್ಟ್ ಆಗ್ತೀನಿ ಅಂತ ಹೇಳಿದಾರಂತೆ ದರ್ಶನ್. ಬ್ಯಾರಕ್ನಲ್ಲೇ ವ್ಯಾಯಾಮ ಮಾಡ್ತಾ ಇದ್ದಾರೆ ದರ್ಶನ್. ಏನಿರುತ್ತೆ ಆ ಜೀವನ ಹಂಗೆ ಸಾಗಿಸ್ಕೊಂಡು ಹೋಗ್ಬೇಕು. ಸೊ ಹೀಗಾಗಿ ಅಲ್ಲಿ ಹೆಂಗಿದೆ ಪರಿಸ್ಥಿತಿ ಅದಕ್ಕೆ ಅನುಗುಣವಾಗಿ ದರ್ಶನ್ ಈಗ ಹೊಂದ್ಕೊಳ್ತಾ ಇದ್ದಾರೆ. ಮನೆ ಊಟವನ್ನ ಕೇಳಿದ್ರು, ಆದ್ರೆ ಆ ಪಾಸಿಬಿಲಿಟೀಸ್ ತುಂಬಾ ಕ್ಷೀಣಿಸಿರುವಂತ ಕಾರಣಕ್ಕೋಸ್ಕರ ಜೈಲಲ್ಲಿ ಏನ್ ಕೊಡ್ತಾರೆ ಅದಕ್ಕೆ ಅಡ್ಜಸ್ಟ್ ಆಗ್ತಾ ಎಷ್ಟು ಮಟ್ಟಿಗೆ ಸಾಧ್ಯನೋ ಅಲ್ಲೇ ಫಿಟ್ನೆಸ್ ಅನ್ನ ಕಾಪಾಡ್ಕೊಳ್ಳುವಂತ ನಿಟ್ಟಿನಲ್ಲಿ ಮುಂದಾಗಿದ್ದಾರೆ.
ಯಾಕಂದ್ರೆ ಮ್ಯಾಜಿಸ್ಟ್ರೇಟ್ ಕೋರ್ಟ್ನಲ್ಲಿ ಅರ್ಜಿ ವಜಾ ಆಯಿತು. ತದನಂತರ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಸಲಾಗಿತ್ತು. ಹೈಕೋರ್ಟ್ ಜೈಲಾಧಿಕಾರಿಗಳ ವರದಿಯನ್ನ ಕೇಳಿದೆ. ಜೈಲಾಧಿಕಾರಿಗಳು ಆಲ್ಮೋಸ್ಟ್ ಅವರಿಗೆ ಕೊಡ್ಲೇಬೇಡಿ ಅನ್ನುವಂಥ ರೀತಿಯಲ್ಲಿ ರಿಪೋರ್ಟ್ ಅನ್ನ ಕೊಟ್ಟಿರುವಂಥದ್ದು. ಸೊ ಹೀಗಾಗಿ ಜೈಲೂಟ ಸಿಗುವಂತ ಸಾಧ್ಯತೆ ಕ್ಷೀಣಿಸಿದೆ. ಸೊ ಅಲ್ಲಿನ ಜೈಲಿನ ಊಟಕ್ಕೆ ಅಡ್ಜಸ್ಟ್ ಆಗ್ತಾ ಇದ್ದಾರೆ ದರ್ಶನ್.